Hello hi dears, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ಪ್ರೀತಿಯ ಸಂಕೋಲೆ episode twenty one and twenty two ಎರಡೂ ಸಹ ಒಂದೇ ಎಪಿಸೋಡಲ್ಲಿ ಹಾಕ್ತಾ ಇದ್ದೀನಿ. ಸೊ ಈ ಎಪಿಸೋಡಲ್ಲಿ ನಮ್ಮ ಸಾತ್ವಿಕ್ ಮೇಲೆ ಕೀರ್ತಿಯವರ ಅಮ್ಮಗೆ ಡೌಟ್ ಬಂದಿದೆ. ಏನಕ್ಕೆ ಡೌಟ್ ಬಂದಿದೆ ಅಂತ ಈ ಎಪಿಸೋಡಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ಸ್ಟೋರೀಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರೀತಿಯ ಸಂಕೋಲೆ. ಬೆಳಿಗ್ಗೆ ಕವೀಶ್ ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ಕಿರಣ್ ಕರ್ಕೊಂಡು ವರ್ಕೌಟ್ ಹೋಗ್ತಾನೆ. ವರ್ಕೌಟ್ ಮುಗಿಸ್ಕೊಂಡು ರಿಟರ್ನ್ ವಿಲ್ಲಾ ಹತ್ರ ಬಂದರು ಲ್ಯಾಪ್ಟಾಪ್ ಆನ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಆಸೆಗಳು ಇಟ್ಕೊಂಡಷ್ಟು ನಿರಾಸೆಗಳು ಜಾಸ್ತಿ ಅನ್ನೋದು ಶವರ್ ಕೆಳಗೆ ನಿಂತ್ಕೊಂಡು ಒನ್ ಅವರ್ ಸ್ನಾನನ ಮಾಡಿಕೊಂಡು ಕೆಳಗಡೆ ಬಂದು ಕಿರಣ್ ಜೊತೆ ಟಿಫನ್ ಮಾಡೋಕ್ಕೆ ಕುತ್ಕೊಳ್ತಾನೆ. ಯಾವುದೇ ಅರ್ಜೆನ್ಸಿನೂ ಇಲ್ಲದೆ ಏನೂ ಬೇಜಾರು ಸಹ ತೋರಿಸ್ಕೊಳ್ಳದೆ ಸಮಾಧಾನದ ರೀತಿಯಲ್ಲಿ ಕಿರಣ್ ಜೊತೆ ಮಾತಾಡ್ತಾ, ಕಿರು ಫುಡ್ ಮೆನು ಚೇಂಜ್ ಮಾಡ್ಬೇಕು ಕಣೋ, ಸ್ವಲ್ಪ ಜಾಸ್ತಿ ನಮ್ಮ ಇಂಡಿಯನ್ ಫುಡ್ ಮಾಡೋಕ್ಕೆ ಹೇಳಬೇಕು ಈ ಕುಕ್ಗೆ ಅಂತ ಮಾತಾಡ್ತಾ ಮಾತಾಡ್ತಾ ಟಿಫನ್ ಮುಗಿಸ್ತಾರೆ. ಕಿರು ರೆಡಿ ಅಲ್ವಾ? ನಿನ್ನೆ ಹೇಳ್ದಂಗೆ ಔಟಿಂಗ್ ಹೋಗೋಣ, ಸಂಜೆ ರಿಟರ್ನ್ ಬರೋಣ ಬೇಗ. ಗೊತ್ತು ಕವಿ, ಎಲ್ಲಿಗೆ ಹೋಗ್ತಿರೋದು, ಏನು ಪ್ಲ್ಯಾನ್ ಹೇಳಲೇ ಇಲ್ಲ. ಕ್ಯಾಮೆಲ್ ಬ್ಯಾಕ್ ರೆಸ್ಟೋರೆಂಟ್ಗೆ ಹೋಗೋಣ. ಓಕೆ, ಕ್ಯಾಮೆಲ್ ಬ್ಯಾಕ್ ರೆಸ್ಟೋರೆಂಟ್ ಅಂದರೆ ಮೌಂಟೇನ್ ಅಡ್ವೆಂಚರ್ಸ್ ಕರೆಕ್ಟ್ ಅಲ್ವಾ? ಅಲ್ಲಿಗಂದರೆ ಸೂಪರ್, ಹೋಗಿ ಬರೋಣ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ನ್ಯೂಯಾರ್ಕ್ನ famous Camel Back Mountain restaurant ತಲುಪಿದ ಮೇಲೆ ಪ್ರೊಸೆಸಸ್ ಎಲ್ಲ ಮುಗಿಸ್ಕೊಂಡು mountain coaster, zip line, water games ಮುಗಿಸ್ಕೊಂಡು ಇನ್ನೂ ಬೇರೆ ಬೇರೆ ಗೇಮ್ಸ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಂಜೆ ಆಗಿರುತ್ತೆ. ಅಲ್ಲಿಂದ ರಿಟರ್ನ್ ವಿಲ್ಲಾ ಹತ್ರ ಹೊರಡ್ತಾರೆ. ವಿಲ್ಲಾಗೆ ಬಂದು ಹಾಲ್ನಲ್ಲಿ ಕೂತಿರೋವಾಗ, ಕವಿ ನಾ ತುಂಬ ಯೋಚನೆ ಮಾಡಿದೆ ಕಣೋ, ಒಂದು ಐಡಿಯಾ ಬಂದಿದೆ ನನಗೆ, ಹೇಳ್ತೀನಿ, ನೀನು ಅದನ್ನು ನಿನ್ನ ಪೇಜಲ್ಲಿ ಆ ಪೋಸ್ಟ್ನ ಅಪ್ಲೋಡ್ ಮಾಡು, ಅದ್ರ ಮೂಲಕ ನಿನಗೆ ಆ I D ಹುಡುಗ ಅವ್ರ ಹುಡುಗಿನ ಅಂತ ಅರ್ಥ ಆಗುತ್ತೆ. ಹೌದಾ, ಏನು ಐಡಿಯಾ ಅದು? I D ಹುಡುಗರು ಆಗದೆ ಹುಡುಗಿದು ಆಗದೆ ಅಂಕಲ್ ಆಂಟಿ ಆದರೆ ಏನು ಮಾಡ್ತೀಯಾ? ಏ ಪ್ಲೀಸ್ ಜಾಸ್ತಿ ಕಾಮಿಡಿ ಮಾಡಬೇಡ, ನನಗೆ ತುಂಬ ನಗು ಬರುತ್ತೆ. ಆ I D ಅಂಕಲ್ದು ಆಂಟಿದು ಅಥವಾ ಹುಡುಗಂದು ಆದರೆ ಬೇಡ ಅಂದರು. ಅದ್ರ ಬಗ್ಗೆ ನೀನೇ ಯೋಚನೆ ಮಾಡೋದು ಬಿಡ್ತೀಯ, ಇಂಥ ವಿಷಯಕ್ಕೆಲ್ಲ ನಿನ್ನ ತಲೆ ಸಖತ್ ಓಡುತ್ತಲ್ವಾ? ಸರಿ ಹೇಳು ಅದೇನು ಐಡಿಯಾ ಅಂತ ನೋಡೋಣ. ನೀವು ತುಂಬ ಪ್ರೀತಿ ಮಾಡೋ ಪ್ರೀತಿಯ ವ್ಯಕ್ತಿಗಳ ಹೆಸರನ್ನು ಕಮೆಂಟ್ ಮಾಡಿ, ಮತ್ತು ಅವ್ರು ನಿಮಗೆ ಏನಾಗಬೇಕು ಅಂತ ಕಮೆಂಟ್ ಮಾಡಿ. ಈ ಥರ ಒಂದು ಪೋಸ್ಟ್ ಮಾಡು, ಇದರಲ್ಲಿ ಎರಡು ವಿಷಯ ಗೊತ್ತಾಗುತ್ತೆ, ಆ I D ಹುಡುಗದ ಹುಡುಗಿದ ಆ್ಯಂಡ್ ಅವರು ರಿಲೇಷನ್ಶಿಪ್ಪಲ್ಲಿ ಇರೋದು ಸಹ ಗೊತ್ತಾಗುತ್ತೆ. ಕಿರಣ್, ಏನೋ ಇದು, ನಾನೇನೋ ಒಂದು ಐಡಿಯಾ ಕೇಳಿದೆ, ನೀನು ಏನೋ ಒಂದು ಐಡಿಯಾ ಹೇಳ್ತಿದ್ಯಲ್ಲೋ, ನಾನು ತಿಳ್ಕೊಬೇಕಾಗಿರೋದು I D ಹುಡುಗನ ಹುಡುಗಿನ ಅಂತ. ನೀನು ಹೇಳ್ತಿರೋದು ನೋಡಿದ್ರೆ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಇರು ಇರು, ಇನ್ನೂ ಒಂದು ಐಡಿಯಾ ಇದೆ, ಹೇಳಪ್ಪ ಅದೇನು ಐಡಿಯಾ ಕೇಳೋಣ. ಎಲ್ಲ ಹುಡುಗ ಹುಡುಗಿಯರ ಜೀವನದಲ್ಲಿ ಒಬ್ಬ ಸ್ಪೆಷಲ್ ಪರ್ಸನ್ ಇರ್ತಾರೆ, ಆ ನಿಮ್ಮ ಸ್ಪೆಷಲ್ ಪರ್ಸನ್ ನೇಮನ್ನು ಕಮೆಂಟ್ ಮಾಡಿ. ಈ ಥರ ಬೇಕಿದ್ರು ನೀನು ಪೋಸ್ಟ್ ಮಾಡು. ಕಿರಣ್, ಏನೋ ಇದು, ನಾನು ಯಾವತ್ತೂ ಇನ್ನೊಬ್ಬರ ಲೈಫ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಕಣೋ, ನನಗೆ ಕವಿತೆ ಬರೆಯೋದು ಇಷ್ಟ, ಅದಕ್ಕೆ ನಾನು ಕವಿತೆ ಬರೆದು ಪೋಸ್ಟ್ ಹಾಕ್ತೀನಿ, ಅದು ಬಿಟ್ಟು ಈ ಥರ ಎಲ್ಲ ಹಾಕಿದ್ರೆ ನನ್ನ ಬಗ್ಗೆ ಏನು ಅಂದ್ಕೊಳ್ಳಲ್ಲ.
ಓ ಅನ್ಕೋತಾರೆ ಅನ್ಕೋತಾರೆ, ನೀನೇ ಕವಿತೆ ಬರೀತಿರೋದು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು ನೋಡು, ಅದಕ್ಕೆ ನಿನ್ನ ಬಗ್ಗೆ ತಪ್ಪು ತಿಳ್ಕೊಳ್ತಾರೆ. ಇದು ಒಂಥರ ಸ್ಪೆಷಲ್ ಆಗಿರುತ್ತೆ. ಹೇಗಿದ್ರೂ ನಿನಗೆ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಅಲ್ವಾ, ನಿನ್ನ ಪೇಜಲ್ಲಿ ಇದನ್ನು ಕಾಮನಾಗಿ ತಗೊಳ್ತಾರೆ. ಹಾಗಿದ್ರೆ ಈ ಥರ ಮಾಡು. ಹಾಗೆ ಇನ್ನೊಂದು, ನೀನು ನೆಕ್ಸ್ಟ್ ವೀಕ್ ಒಂದು ಡೇಟ್ ಹೇಳು, ಆ ಡೇಟ್ ಒಳಗೆ ನಿನ್ನ ಪ್ರೀತಿ ಪಾತ್ರರಿಗೆ ಒಂದು ಕವಿತೆ ಬರೆದು ಕೊಡ್ತೀನಿ ಅಂತ ಪೋಸ್ಟ್ ಹಾಕು. ಆ ಐ ಡಿಯಿಂದ ಯಾವುದೇ ರಿಪ್ಲೈ ಮಾಡಿ ಬರಲಿಲ್ಲ ಅಂದರೆ ಆ ಐ ಡಿಯಿಂದ ಈ ಮೂರು ಪೋಸ್ಟಲ್ಲಿ ಒಂದು ಪೋಸ್ಟ್ಗಾದರೂ ಕಮೆಂಟ್ ಬಂದೇ ಬರುತ್ತೆ. ಆ ಕಮೆಂಟಿಂದಾನೇ ಅದು ಹುಡುಗನ ಹುಡುಗಿನ ಅಂತ ನಾನು ನಿನಗೆ ಸರಿಯಾಗಿ ಬಿಡಿಸಿ ಹೇಳ್ತೀನಿ, ಅರ್ಥ ಮಾಡ್ಕೋ. ಐಡಿಯಾ ಕೊಡು ಅಂತ ಹೇಳಿದ್ಯಾ, ಕೊಟ್ಟಿದ್ದೀನಿ. ಇದ್ರ ಮೇಲೆ ನಿನಗೆ ಬಿಟ್ಟಿದ್ದು. ಇಷ್ಟ ಆದರೆ ಪೋಸ್ಟ್ ಮಾಡು, ಇಲ್ಲ ಬಿಟ್ಟು ಹಾಕು. ನಾನು ಫ್ರೆಶಪ್ ಆಗಬೇಕು, ನನಗೆ ನಿದ್ದೆ ಬೇರೆ ತುಂಬ ಬರ್ತಿದೆ. ಅಲ್ಲ, ತಿಂದಿದ್ದೇ ಜಾಸ್ತಿ ಆಗಿದೆ, ನನಗೆ ಊಟ ಏನು ಬೇಡ, ನಾನು ಮಲ್ಕೋತೀನಿ. ನೀನು ಇದ್ರ ಬಗ್ಗೆ ಬಹಳ ಗಾಢವಾಗಿ ಯೋಚನೆ ಮಾಡು, ಇಲ್ಲ ಏನಾದರೂ ಮಾಡ್ಕೊ. Good night, bye. Kiran ಹೋದ್ಮೇಲೆ ಕವೀಶ್ ತುಂಬ ಯೋಚನೆ ಮಾಡ್ತಾನೆ. ಇವನು ಕೊಟ್ಟಿರೋ ಮೂರು ಐಡಿಯಾ ಒಂಥರ ಚೆನ್ನಾಗಿದೆ, ಆದರೆ ಯಾಕೋ ಈ ಐಡಿಯಾಗಳು ನನಗೆ ಇಷ್ಟ ಆಗ್ತಿಲ್ವಲ್ಲ, ಏನು ಮಾಡೋದು ಒಂದೂ ಗೊತ್ತಾಗ್ತಿಲ್ಲ. ನೋಡೋಣ, ಏನೋ ಒಂದು ಮಾಡಿದರೆ ಆಯಿತು. ಇಷ್ಟು ದಿನ ಕವಿತೆ ಪೋಸ್ಟ್ ಮಾಡ್ತಾ ಇದ್ದೆ, ಸಡನ್ನಾಗಿ ಈ ಥರ ಪೋಸ್ಟ್ ಮಾಡಿದ್ರೆ ನನ್ನ ಬಗ್ಗೆ ಏನು ಅಂದ್ಕೊಳ್ಳಲ್ಲ, ನಾನೇ ಬರ್ತಿರ್ತೀನಿ ಅಂತ ಯಾರಿಗೂ ಗೊತ್ತಾಗುತ್ತೆ. ನಂತರ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಲ್ಯಾಪ್ಟಾಪ್ ಆನ್ ಮಾಡಿ ಚೆಕ್ ಮಾಡ್ತಾನೆ. ಯಾವುದೇ ಪ್ರತಿಕ್ರಿಯೆ ಬಂದಿರೋದಿಲ್ಲ. ಕಿರಣ್ ಕೊಟ್ಟಿರೋ ಐಡಿಯಾ ಬಗ್ಗೆ ಯೋಚನೆ ಮಾಡ್ತಾ ಬೆಳಿಗ್ಗೆಯಿಂದ ತುಂಬ ಆಟಗಳಾಡಿರೋದ್ರಿಂದ ಅವನಿಗೂ ನಿದ್ದೆ ಬಂದ್ಬಿಡುತ್ತೆ, ಅವನು ನಿದ್ದೆಗೆ ಜಾರ್ಬಿಡ್ತಾನೆ. ಈ ಕಡೆ ಚಿಕ್ಕಮಂಗ್ಳೂರಲ್ಲಿ ವರ್ಧನ್ ಅವರು ಎಲ್ರಿಗಿಂತ ಮುಂಚಿತವಾಗಿ ಎದ್ದು ಇವತ್ತು ಬೆಂಗಳೂರಿಗೆ ಸಂಜೆ ಅಷ್ಟರಲ್ಲಿ ಬೇಗ ಹೊರಡಬೇಕು ಅಂತ ಎಲ್ರೂ ಅವರೇ ಎಬ್ಬಿಸ್ತಾರೆ. ಹಾಗೆ ಮಗಳ ರೂಮಿಗೆ ಬಂದು ಗುಡ್ ಮಾರ್ನಿಂಗ್ ಡಿಂಪು ಆ್ಯಂಡ್ ಪುಟ್ಟಿ ಅಂತ ಅವರಿಬ್ಬರನ್ನೂ ಎಬ್ಬಿಸ್ತಾರೆ. ಕೀರ್ತಿ ಅವ್ರ ತಂದೆನ ಗಟ್ಟಿಯಾಗಿ ಹಗ್ ಮಾಡಿ ವೆರಿ ಗುಡ್ ಮಾರ್ನಿಂಗ್ ಡ್ಯಾಡಿ. ಅವಳು ಹಗ್ ಮಾಡ್ತಿದ್ದಂಗೆ ಕನ್ನಿಕಾನು ಬಂದು ದೊಡ್ಡಪ್ಪ ವೆರಿ ಗುಡ್ ಮಾರ್ನಿಂಗ್ ಅಂತ ಹಗ್ ಮಾಡ್ತಾಳೆ. ಇಬ್ಬರು ಎದ್ದು ಬೇಗ ಬೇಗ ಫ್ರೆಶ್ ಅಪ್ ಆಗಿ ಒಟ್ಟಿಗೆ ರೆಡಿಯಾಗಿ ಬಂದ್ಬಿಡಿ, ಟಿಫನ್ ಮುಗಿಸ್ಕೊಂಡು ಹೋಗ್ತಾ ಆನ್ the way ಎಲ್ಲ ಪ್ಲೇಸಸ್ ನೋಡಿಕೊಂಡು ಬೆಂಗಳೂರಿಗೆ ಹೊರಡೋದು ಅಂತ ಹೇಳಿ ಅವರು ಆಚೆ ಹೋಗ್ತಾರೆ. ಒಬ್ಬೊಬ್ಬರೇ ಎಲ್ಲರೂ ರೆಡಿಯಾಗಿ ಗೆಸ್ಟ್ ಹೌಸ್ನ ಕಿಚನ್ ಕೌಂಟರ್ ಹತ್ರ ಬರ್ತಾರೆ, ಇವತ್ತು ಹೊರಡೋದು ಅಂತ. ಪೂರಿ, ಸಾಗು, ಇಡ್ಲಿ ಸಾಂಬಾರ್, ಪುಲಾವ್, ಮೊಸರು ಬಜ್ಜಿ, ಚಿತ್ರಾನ್ನ, ಉದ್ದಿನ ವಡೆ ಎಲ್ಲ ಐಟಮ್ಸ್ನು ನೋಡಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲರೂ ಬೇಗ ಬೇಗ ಟಿಫಿನ್ ಮುಗಿಸ್ತಾರೆ. ಅದಾದಮೇಲೆ ಸುಂದರ್ ಅವರು ಗೆಸ್ಟ್ ಹೌಸ್ನ ಮೇನ್ ಇನ್ಚಾರ್ಜ್ ರಾಜು ಅವ್ರನ್ನ ಕರೆದು, ಇನ್ನೊಂದು ಹದಿನೈದು ನಿಮಿಷಕ್ಕೆಲ್ಲ ನಾವು ಹೊರಡ್ತೀವಿ, ನನಗಿಲ್ಲಿ ರೈಸ್ ವೈನ್ ಅಂದರೆ ತುಂಬ ಇಷ್ಟ, ಸ್ವಲ್ಪ ಅರೇಂಜ್ ಆದರೆ ಒಂದೆರಡು ಬಾಟಲ್ ತರಿಸ್ಕೊಡಪ್ಪ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಕಳಿಸ್ತಾರೆ. ಒಂದೂ ಮಾತಾಡದೆ ನಗ್ತಾ ಅಲ್ಲಿಂದ ರಾಜು ಹೊರಡ್ತಾರೆ.
ಆಮೇಲೆ ಎಲ್ಲರೂ ಅವ್ರವ್ರ ರೂಮ್ಗಳಿಗೆ ಹೊರಡಿ ಬ್ಯಾಗ್ಗಳನ್ನ ಪ್ಯಾಕ್ ಮಾಡಿಕೊಂಡು ಗೆಸ್ಟ್ ಹೌಸ್ ಮೇನ್ ಎಂಟ್ರೆನ್ಸ್ ಹತ್ರ ಬರ್ತಾರೆ. ಆಗ ಡ್ರೈವರ್ ಬಂದು ಎಲ್ಲ ಬ್ಯಾಗ್ಗಳನ್ನು ಟಿ ಟಿ ಒಳಗಿಡ್ತಾರೆ. ಕೀರ್ತಿ ಇನ್ನೂ ಬಂದಿರಲಿಲ್ಲ. ಆಗ ವೈಷ್ಣವಿ ಅವರು, ಕನ್ನಿಕಾ, ಡಿಂಪು ಎಲ್ಲಿ ಕಾಣ್ತಾ ಇಲ್ಲ, ಅವ್ಳ ಬ್ಯಾಗ್ ಇನ್ನೂ ಪ್ಯಾಕ್ ಆಗಿಲ್ವಾ? ಇಲ್ಲ ದೊಡ್ಡಮ್ಮ, ಅಕ್ಕ ಆವಾಗಲೇ ಎಲ್ಲ ಪ್ಯಾಕ್ ಮಾಡಿದ್ಲು, ಬ್ಯಾಕ್ ಸೈಡ್ ಅದು ಯಾವುದೋ ಹೂ ಇಷ್ಟ ಅಂತ ಹೋಗಿದ್ದಾಳೆ, ಅದಕ್ಕೆ ನಾನು ಬ್ಯಾಗ್ ತೊಗೊಂಡು ಬಂದೆ, ಇನ್ನೇನು ಒಂದು ಐದು ನಿಮಿಷ ಬರಬಹುದು. ಏನು ಕನ್ನಿಕಾ ಅವಳೊಬ್ಬಳನ್ನೇ ಕಳಿಸಿದ್ಯಾ, ನೀನು ಹೋಗೋದಲ್ವಾ? ಸರಿ ದೊಡ್ಡಮ್ಮ ಹೋಗ್ತೀನಿ. ಆಗ ಸಾತ್ವಿಕ್, ಕನ್ನಿಕಾ ನೀನು ಹೋಗೋದೇನು ಬೇಡ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಅಲ್ಲಿಂದ ಹೋಗಬೇಕು ಅನ್ನೋ ಅಷ್ಟರಲ್ಲಿ ವೈಷ್ಣವಿ ಅವರು, ಸಾತ್ವಿಕ್ ನೀನು ಒಬ್ಬನೇ ಹೋಗಬೇಡ, ಕುಶಲ್ ಕರ್ಕೊಂಡು ಹೋಗು ಅಂತ ಹೇಳಿ ಅವನ ಮುಖ ನೋಡ್ತಾರೆ. ಸಾತ್ವಿಕ್ ಅವ್ರನ್ನ ನೋಡ್ತಾನೆ, ಏನು ಹೇಳಬೇಕು ಗೊತ್ತಾಗದೆ ಸರಿ ಆಂಟಿ ಅಂತ ಹೇಳಿ ಕುಶಲ್ನ ಕರ್ಕೊಂಡು ಹೊರಡ್ತಾನೆ. ಬ್ಯಾಕ್ ಸೈಡ್ ದುಂಡ್ಮಲ್ಗೆ ಗಿಡ ಹತ್ರ ಹೂಗಳೆಲ್ಲ ಬಿಡಿಸ್ತಾ ಒಂದು ಕವರ್ ಹಾಕೋತಾ ಇರ್ತಾಳೆ. ಕುಶಾಲ್ ಬಂದ್ಬಿಟ್ಟು ಸುಮ್ಮನೆ ಆ ಗಿಡನ ಟಚ್ ಮಾಡ್ತಾನೆ. ಹೂಗಳೆಲ್ಲ ಕೀರ್ತಿ ಮೇಲೆ ಬೀಳುತ್ತೆ. ಆಗ್ಲಿಂದ ಅವನನ್ನೇ ನೋಡ್ತಿದ್ದ ಸಾತ್ವಿಕ್ ಅವಳ ಮೇಲೆ ಹೂ ಬೀಳ್ತಿದ್ದಂಗೆ ಕಳೆದು ಹೋಗ್ಬಿಡ್ತಾನೆ. ಆಗ ಮನಸ್ಸಲ್ಲೇ, ನಿನ್ನ ಎಜುಕೇಷನ್ ಬೇಗ ಕಂಪ್ಲೀಟ್ ಆಗಲಿ ಕೀರ್ತಿ, ನಾನು ನಿನ್ನ ಪ್ರೀತಿ ಮಾಡೋ ವಿಷಯ ನಿನ್ನ ಹತ್ರ ಬೇಗ ಹೇಳ್ಕೋಬೇಕು. ಅವಳನ್ನೇ ನೋಡ್ತಾ ನಿಂತಿರುವಾಗ ಕುಶಲ್ ಬಂದು, ಸಾತ್ವಿಕಣ್ಣ ಟೈಮ್ ಆಯಿತು ನಡಿ ಹೊರಡೋಣ ಅಂತ ಹೇಳ್ತಾನೆ. ಸಾತ್ವಿಕ್ ಕೀರ್ತಿನೇ ನೋಡ್ತಾ ಅವಳ ಜೊತೆ ಹೆಜ್ಜೆ ಹಾಕ್ತಾನೆ. ಅದಾದ್ಮೇಲೆ ಎಲ್ಲರೂ ಟಿ ಟಿ ಹತ್ರ ಬಂದು ಕುತ್ಕೊಳ್ತಾರೆ. ಸುಂದರ್ ಅವರು ರಾಜುಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು. ರಾಜು ಬಂದು ರೈಸ್ ವೈನ್ ಬಾಟಲ್ ಕೊಟ್ಟ ತಕ್ಷಣ ಅದನ್ನು ಬ್ಯಾಗಿಗೆ ಹಾಕಿ ಡೋರ್ ಕ್ಲೋಸ್ ಮಾಡ್ತಾರೆ. ವರ್ಧನ್ ಮತ್ತು ಸುಂದರ್ ಅವರು ರಾಜುಗೆ ಮೂರು ದಿನ ತುಂಬ ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದ ಅವ್ರಿಗೂ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು, ಆಮೇಲೆ ಅಡುಗೆ ಮಾಡೋ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಹೋಗಿ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಟಿ ಟಿಯಲ್ಲಿ ಹೋಗ್ತಾ ಡ್ಯಾನ್ಸ್, ಹಾಡು, ಜೋಕ್ಗಳನ್ನ ಮಾಡ್ತಾ ಬೇಲೂರು ಚೆನ್ನಕೇಶವ ಟೆಂಪಲ್ ಮತ್ತು ಹೊಯ್ಸಳೇಶ್ವರ ಟೆಂಪಲ್ ನೋಡಿಕೊಂಡು ಮಧ್ಯಾಹ್ನದ ಊಟ ಅಲ್ಲೇ ಮುಗಿಸ್ಕೊಂಡು ಸಂಜೆ ನಾಲ್ಕರ ಸಮಯಕ್ಕೆ ಶ್ರವಣ ಬೆಳಗೊಳದ ಶ್ರೀ ಗೊಮ್ಮಟೇಶ್ವರ ಟೆಂಪಲ್ ಹತ್ರ ಬರ್ತಾರೆ. ಅಲ್ಲಿಂದ ಎಲ್ಲರೂ ನಿಧಾನವಾಗಿ ಮೆಟ್ಟಿಲುಗಳನ್ನ ಹತ್ಕೊಂಡು ತಮಾಷೆ ಮಾಡ್ತಾ ಮೇಲ್ಗಡೆ ಹೊರಡ್ತಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಬೆಟ್ಟದ ಮೇಲೆ ಕುತ್ಕೊಂಡು ಸನ್ಸೆಟ್ಟನ್ನು ನೋಡೋಕೆ ಕಾಯ್ತಿರ್ತಾರೆ. ಕರೆಕ್ಟಾಗಿ ಸಿಕ್ಸ್ ಫಿಫ್ಟೀನ್ ಸನ್ಸೆಟ್ಟನ್ನು ನೋಡಿಕೊಂಡು ಖುಷಿ ಖುಷಿಯಾಗಿ ಅಲ್ಲಿಂದ ಕೆಳಗಡೆ ಮೆಟ್ಟಿಲುಗಳನ್ನ ಇಳಿದುಕೊಂಡು ಬರ್ತಾರೆ. ಹಾಗೆ ಅಲ್ಲಿ ಹೋಟೆಲಲ್ಲಿ ಕಾಫಿ ಕುಡಿದು ಬೆಂಗಳೂರು ಕಡೆ ಪ್ರಯಾಣ ಶುರು ಮಾಡ್ತಾರೆ. ಎಲ್ಲರೂ ಬೆಂಗಳೂರಿಗೆ ಬಂದು ತಲುಪಿದಾಗ ರಾತ್ರಿ ಹತ್ತು ಗಂಟೆ ಆಗಿರುತ್ತೆ. ಮನೆಗೆ ಬರ್ತಿದ್ದಂಗೆ ಗೋವಿಂದಣ್ಣ ಎಲ್ಲರ ಬ್ಯಾಗನ್ನು ತೊಗೊಂಡು ಹೋಗಿ ಅವ್ರ ರೂಮ್ಗಳಿಗೆ ಇಡ್ತಾರೆ. ಎಲ್ಲರೂ ಮಧ್ಯಾಹ್ನದ ಊಟ ಮಾಡಿದ್ದು ಬಿಟ್ಟರೆ ಸಂಜೆ ಸ್ವಲ್ಪ ಕಾಫಿ ಕುಡ್ತಿರ್ತಾರೆ ಅಷ್ಟೆ. ಸಾತ್ವಿಕ್ ಎಲ್ಲರ ಜೊತೆ ಮಾತಾಡಿ ಝೊಮ್ಯಾಟೊದಲ್ಲಿ ಎಲ್ರಿಗೂ ನಂದನ ಹೋಟೆಲಿಂದ ವೆಜ್ ಮೀಲ್ಸ್ ಬುಕ್ ಮಾಡ್ತಾನೆ. ಎಲ್ಲರೂ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಬನ್ನಿ, ಅಷ್ಟರಲ್ಲಿ ಊಟ ಬಂದಿರುತ್ತೆ ಅಂತ ವರ್ಧನ್ ಅವ್ರು ಹೇಳ್ತಾರೆ. ಈ ಕಡೆ ಕವಿಶ್ ಬೆಳಿಗ್ಗೆ ಎಚ್ಚರಗೊಂಡವನು ಫ್ರೆಶ್ ಅಪ್ ಆಗಿ ಲ್ಯಾಪ್ಟಾಪ್ ಆನ್ ಮಾಡ್ತಾನೆ. ಮತ್ತೆ ಯಾವುದೇ ಪ್ರತಿಕ್ರಿಯೆ ಬರದೇ ಇರೋದನ್ನು ನೋಡಿ ಒಂದು ಸಾರಿ ಮೆಸೆಂಜರಲ್ಲಿ ಚೆಕ್ ಮಾಡೋಣ ಅಂತ ಹೋಗಿ ಮೆಸೆಂಜರ್ ಓಪನ್ ಮಾಡ್ತಾನೆ. ಅಲ್ಲಿ last seen or last login three days back ಅಂತ ತೋರಿಸುತ್ತೆ.
ಆಗ ಅವನು, ಅಂದರೆ ಈ I D three ಡೇಸಿಂದ ಆನ್ಲೈನಿಗೆ ಬಂದೇ ಇಲ್ಲ, ಸುಮ್ಮನೆ ನಾನು ಬೇಡದೆ ಟೆನ್ಷನ್ ಮಾಡಿಕೊಂಡೆ, ಆನ್ಲೈನ್ ಬಂದಿದ್ದರೆ ಲೈಕ್ ಕಮೆಂಟ್ ಮಾಡ್ತಾ ಇದ್ರೇನೋ ಅಂತ ಹೇಳ್ಕೊಂಡು ಕೆಳಗಡೆ ಬಂದು ಕಿರಣ್ನ ಕರ್ಕೊಂಡು ವರ್ಕೌಟ್ ಹೋಗ್ತಾನೆ. ಈ ಕಡೆ ಇಂಡಿಯಾದಲ್ಲಿ ರಾತ್ರಿ. ಆಮೇಲೆ ಎಲ್ಲರೂ ಅವ್ರವ್ರ ರೂಮ್ಗೆ ಹೋಗ್ತಾರೆ. ಕುಶಾಲ್ ಸಾತ್ವಿಕ್ನೇ ಕರ್ಕೊಂಡು ಅವನ ರೂಮಿಗೆ ಹೋಗ್ತಾನೆ. ಕೀರ್ತಿ ರೂಮಿಗೆ ಬಂದವಳೆ ಫ್ರೆಶ್ ಅಪ್ ಆಗಿ ಇನ್ನೇನು ರೂಮಿಂದ ಆಚೆ ಬರಬೇಕು ಅನ್ನೋ ಅಷ್ಟರೊಳಗಡೆ ಅವಳ ಕಣ್ಣು ಕಂಪ್ಯೂಟರ್ ಮೇಲೆ ಹೋಗುತ್ತೆ. ಕಂಪ್ಯೂಟರ್ ಆನ್ ಮಾಡಿ ಆ ಪೇಜ್ ಎರಡು ಕವಿತೆನ ಓದ್ತಾಳೆ. ಏನೋ ಖುಷಿ, ಸಮಾಧಾನ. ಈ ತ್ರೀ ಡೇಸ್ ಅವಳ ಕುಟುಂಬ ಜೊತೆ ಕಳೆದಿರೋ ಎಲ್ಲ ಕ್ಷಣಗಳನ್ನ ನೆನೆಸ್ಕೊಂಡು ಅವತ್ತು ಆ ಕವಿತೆನ ಓದಿ ನನ್ನ ಡ್ಯಾಡಿ ಹತ್ರ ಹೋಗಿ ಕ್ಷಮೆ ಕೇಳಿದಾಗ ಎಷ್ಟು ಖುಷಿಯಿಂದ ನನ್ನನ್ನು ನೀನು ಇಷ್ಟಪಟ್ಟಿದ್ದು ಓದು ಅಂತ ಹೇಳಿದ್ರು. ಆದರೆ ನೆಕ್ಸ್ಟ್ ಡೇ ಚಿಕ್ಕು ಸಹ ಇದೇ ವಿಷಯ ಕೇಳಿದ್ದಕ್ಕೆ ನಾನು ಅವ್ರ ಜೊತೆ ಮನಸ್ಸು ಬಿಚ್ಚಿ ಎಲ್ಲನೂ ಹೇಳ್ಕೊಂಡಿದ್ದೆ. ಎಲ್ಲ ಸರಿ ಹೋಯಿತು. ಎಷ್ಟು ವರ್ಷ ಆದಮೇಲೆ ನನ್ನ ತಂದೆ ತಾಯಿಗೆ ನನಗೆ ಟೈಮ್ ಕೊಟ್ಟರು. ಇದಕ್ಕೆ ಒಂದು ರೀತೀಲಿ ನೇರವಾಗಿ ಈ ಕವಿತೆಗಳೇ ಕಾರಣ ಅಂತ ಹೇಳಿ ಎರಡು ಪೋಸ್ಟ್ಗಳಿಗೆ ಲೈಕ್ ಮಾಡಿ ಕಮೆಂಟ್ ಮಾಡೋಣ ಅನ್ನೋ ಅಷ್ಟರೊಳಗಡೆ ಸಾತ್ವಿಕ್ ಬಂದು ಊಟಕ್ಕೆ ಬಾ ಕೀರ್ತಿ ಅಂತ ಹೇಳ್ತಾನೆ. ಆಗ ಅವಳು ಕಂಪ್ಯೂಟರ್ ಆನ್ ಮಾಡಿಬಿಟ್ಟು ಅವನ ಜೊತೆ ಕೆಳಗಡೆ ಊಟಕ್ಕೆ ಹೊರಡ್ತಾಳೆ. ಎಲ್ಲರೂ ಕುತ್ಕೊಂಡು ಊಟ ಮಾಡಿ ಬೆಳಿಗ್ಗೆಯಿಂದ ಓಡಾಡೋದ್ರಿಂದ ಸಿಕ್ಕಾಪಟ್ಟೆ ಸುಸ್ತಾಗಿರುತ್ತೆ. ಎಲ್ಲರೂ ಅವ್ರವ್ರ ರೂಮ್ಗಳಿಗೆ ಹೋಗಿ ಮಲ್ಕೊಂಡ್ಬಿಡ್ತಾರೆ. ಕೀರ್ತಿನೂ ಸಹ ಈ ಮೂರು ದಿನ ಖುಷಿನ ನೆನಪಿಸ್ಕೊಂಡು ಹಾಗೆ ನಿದ್ದೆಗೆ ಜಾರ್ಬಿಡ್ತಾಳೆ. ಈ ಕಡೆ ವರ್ಕೌಟ್ ಮುಗಿಸ್ಕೊಂಡು ವಿಲ್ಲಾಗೆ ಬಂದು ಕವೀಶ್ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಕೆಳಗಡೆ ಬಂದು ಕಿರಣ್ ಜೊತೆ ಕುತ್ಕೊಂಡು ಟಿಫನ್ ಮಾಡ್ತಾ ಇರ್ತಾನೆ. ಆಗ ಕಿರಣ್, ಕವಿ ನಾನು ಕೊಟ್ಟಿದ್ದ ಐಡಿಯಾ ಏನೋ ಮಾಡಿದೆ, ಮೂರು ಐಡಿಯಾ ಕೊಟ್ಟಿದ್ದೀನಿ, ಮೂರಲ್ಲಿ ಯಾವುದಾದ್ರೂ ಒಂದು ಪ್ರಯೋಗ ಮಾಡ್ದಾ ಅಂತ ಕೇಳ್ತಾನೆ. ಇಲ್ಲ ಕಣೋ, ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ. ಆಮೇಲೆ ಇಬ್ಬರು ಟಿಫನ್ ಮುಗಿಸ್ಕೊಂಡು ಹೋಗಿ ಬ್ಯಾಗ್ ತರೋದಕ್ಕೆ ಅಂತ ರೂಮಿಗೆ ಹೋಗ್ತಾರೆ. ಆಗ ಕವಿಶ್ ಲ್ಯಾಪ್ಟಾಪ್ ಆನ್ ಮಾಡಿ ಚೆಕ್ ಮಾಡ್ತಾನೆ. I ಡಿಯಿಂದ ಜಸ್ಟ್ ಲೈಕ್ ಬಂದಿರೋದು ನೋಡಿ ಸಿಕ್ಕಾಪಟ್ಟೆ ಖುಷಿ ಪಡ್ತಾನೆ. ಅಂದರೆ ಇವತ್ತು ಆನ್ಲೈನಿಗೆ ಬಂದಿದ್ದಾರೆ, ಅದಕ್ಕೆ ಲೈಕ್ ಮಾಡಿದ್ದಾರೆ ಅಂತ ಅವನಿಗೆ ಹೇಳ್ಕೊಂಡು ಖುಷಿ ಖುಷಿಯಾಗಿ ಕೆಳಗಡೆ ಬಂದು ಕಿರಣ್ ಜೊತೆ ಕಾಲೇಜಿಗೆ ಹೊರಡ್ತಾನೆ. ಡ್ರೈವಿಂಗ್ ಮಾಡ್ತಾ ಸಹ ನಗ್ತಾನೆ ಇರ್ತಾನೆ. ಆಗ ಕಿರಣ್, ಯಾಕೋ ಎರಡು ದಿನದಿಂದ ಕಾಣಿಯೋದು ನಿನ್ನ ನಗು, ಏನು ಸಡನ್ನಾಗಿ ನಗುವಿಗೆ ಕಾರಣ? ಆ ಐ ಡಿಯಿಂದ ಏನಾದರೂ ಲೈಕ್ ಕಮೆಂಟ್ ಬಂತಾ? ಸದ್ಯಕ್ಕೆ ಕಮೆಂಟ್ ಬಂದಿಲ್ಲ, ಲೈಕ್ ಮಾತ್ರ ಬಂದಿದೆ ಅಂತ ಹೇಳಿ ನಗ್ತಾನೆ. ಡ್ರೈವಿಂಗ್ ಮಾಡಿಕೊಂಡು ಇಬ್ಬರು ಕಾಲೇಜ್ ಹತ್ರ ತಲುಪ್ತಾರೆ. ಆ ದಿನ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ಟಡಿ ಬೇಕಾಗಿರೋ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಸ್ವಲ್ಪ ಬೇರೆ ಯಾರನ್ನೋ ಮೀಟ್ ಮಾಡಬೇಕು ಅಂತ ಅವ್ರು ಇನ್ ಒಬ್ಬ ಫ್ರೆಂಡ್ನ ಮೀಟ್ ಮಾಡಿಕೊಂಡು ವರ್ಕ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಡಿನ್ನರ್ ಸಹ ಮುಗಿಸ್ಕೊಂಡು ವಿಲ್ಲಾಗಿ ತಲುಪ್ತಾರೆ. ಬಂದು ಕವಿಶ್ ಫ್ರೆಶ್ ಅಪ್ ಆಗಿ ಬಂದು ಬೆಡ್ ಮೇಲೆ ಕೂತು ಏನೋ ತುಂಬ ಯೋಚನೆ ಮಾಡ್ತಾ ಅಲ್ಲೇ ಮಲಗಿಬಿಡ್ತಾನೆ. ಈ ಕಡೆ ಬೆಳಿಗ್ಗೆ ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗಿ ಡೈನಿಂಗ್ ಟೇಬಲ್ ಹತ್ರ ಬಂದು ಕುತ್ಕೊಳ್ತಾರೆ. ಎಲ್ಲರೂ ಟಿಫನ್ ಮಾಡ್ತಾ ಆಗ ಸುಂದರ್ ಅವರು ನಾಡಿದ್ದುಂದ ಕೀರ್ತಿ ಕಾಲೇಜ್ಗೆ ಹೋಗಬೇಕು, ಹಾಗೆ ಕುಶಾಲ್ನ ಕರ್ಕೊಂಡು ಹಾಸ್ಟೆಲ್ ಹತ್ರ ಬಿಟ್ಟು ಬರಬೇಕು ಅಂತ ಹೇಳ್ತಾರೆ. ಎಲ್ಲರೂ ಟಿಫನ್ ಮುಗಿಸ್ಕೊಂಡು ಬಂದು ಹಾಲಲ್ಲಿ ಕುತ್ಕೊಳ್ತಾರೆ. ಆಗ ವರ್ಧನ್ ಅವರು, ಸಾತ್ವಿಕ್ ನಾಡಿದ್ದಿಂದ ಕೀರ್ತಿ ನಿನ್ನ ಕಾಲೇಜಿಗೆ ಬರ್ತಾಳೆ, ಸ್ವಲ್ಪ ಗಮನ ಕೊಡು, ಅವಳ ಜೊತೆನೇ ಸ್ವಲ್ಪ ಇರು, ಹೊಸ ಜಾಗ ಹೊಸ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ನೀನು ಅವಳ ಜೊತೆ ಇದ್ದರೆ ಸ್ವಲ್ಪ ಧೈರ್ಯ ಅಂತ ಹೇಳ್ತಾರೆ. ಆಗ ಸಾತ್ವಿಕ್, ಅಂಕಲ್ ನೀವು ಕೀರ್ತಿ ಬಗ್ಗೆ ಯೋಚನೆ ಮಾಡಲೇಬೇಡಿ, ನಾನು ಹುಷಾರಾಗಿ ಕರ್ಕೊಂಡು ಹೋಗಿ ಹುಷಾರಾಗಿ ಕರ್ಕೊಂಡು ಬರ್ತೀನಿ, ಅವಳಿಗೆ ಅಲ್ಲಿ ಏನೂ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ. ಆಗ ವೈಷ್ಣವಿಯವರು, ಸಾತ್ವಿಕ್ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದೆಲ್ಲ ಏನು ಬೇಡ, ಅವಳು ಕಾಲೇಜಿಗೆ ಬರ್ತಾಳೆ, ಅವಳ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಸಾಕು ಅಂತ ಡೈರೆಕ್ಟಾಗಿ ಹೇಳ್ತಾರೆ. ಎಲ್ಲರೂ ಅವ್ರ ಮುಖ ನೋಡಿದ್ರು, ಯಾರು ಏನಂದು ಮಾತಾಡೋದಿಲ್ಲ. ಸರಿ ಆಂಟಿ ಹಾಗೇ ಆಗಲಿ. ಅವನ ಮನಸ್ಸಲ್ಲೇ ಯಾಕೆ ಆಂಟಿ ಎರಡು ಮೂರು ದಿನದಿಂದ ಒಂಥರ ನನ್ನ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ, ನನ್ನಿಂದ ಏನಾದರೂ ತಪ್ಪಾಗಿದೆಯಾ, ನಾನು ಯಾವತ್ತೂ ಕೀರ್ತಿ ಜೊತೆ ಅಸಭ್ಯವಾಗಿ ನಡ್ಕೊಂಡೋನಲ್ಲ, ಏನು ಅಂತ ಒಂದೂ ತಿಳಿತಿಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಆಗ್ತಾನೆ. ಸರಿ ನಾನು ಮನೆ ಕಡೆ ಹೊರಡ್ತೀನಿ ಅಂತ ಹೇಳಿ ಎಲ್ರಿಗೂ ಬಾಯ್ ಮಾಡಿ ಬ್ಯಾಗ್ ತೊಗೊಂಡು ಮನೆ ಕಡೆ ಹೊರಡ್ತಾನೆ. ಆಮೇಲೆ ವರ್ಧನ್ ಅವರು ಹಾಸ್ಪಿಟಲ್ಗೆ ಹೋಗೋಕೆ ರೆಡಿ ಆಗಬೇಕಿದ್ರೆ ವೈಷ್ಣವಿ ಅವರು, ರೀ ನಾನಿವತ್ತು ಹಾಸ್ಪಿಟಲ್ಗೆ ಬರಲ್ಲ, ನಾನು ನಾಳೆಯಿಂದ ಬರ್ತೀನಿ, ನನಗೆ ಸ್ವಲ್ಪ ಸುಸ್ತಾಗಿದೆ ಅಂತ ಹೇಳ್ತಾರೆ. ಸರಿ ರೆಸ್ಟ್ ಮಾಡು, ನಾಳೆ ಬಂದರೆ ಆಯಿತು ಅಂತ ವರ್ಧನ್ ಹಾಸ್ಪಿಟಲ್ ಹತ್ರ ಹೋದರೆ ಸುಂದರ್ ಅವರು ಕುಶಾಲ್ನ ಹಾಸ್ಪಿಟಲ್ಗೆ ಬಿಡೋಕೆ ಅಂತ ಹೊರಡುವಾಗ ಸ್ವಪ್ನ ಅವರು, ರೀ ನಾನು ನಿಮ್ಮ ಜೊತೆ ಬರ್ತೀನಿ, ಅಕ್ಕ ಹೇಗಿದ್ರು ಇವತ್ತು ಮನೇಲಿದ್ದಾರೆ ಅಂತ ಹೇಳಿ ಅವ್ರ ಜೊತೆ ಹೋಗ್ತಾರೆ. ಇತ್ತ ಕನ್ನಿಕಾ ಟಿಫನ್ ಮುಗಿಸಿ ಆಲ್ರೆಡಿ ಸ್ಕೂಲ್ ಹತ್ರ ಹೋಗಿರ್ತಾಳೆ. ಎಲ್ಲರೂ ಮನೆಯಿಂದ ಆಚೆ ಹೋದ್ಮೇಲೆ ಪದ್ಮ ಅವರು ಅಡುಗೆ ಮನೆ ಕೆಲಸ ವಹಿಸ್ಕೊಂಡ್ರೆ ವೈಷ್ಣವಿ ಅವರು ಕೀರ್ತಿ ರೂಮಿಗೆ ಬರ್ತಾರೆ. ಡಿಂಪು ಏನು ಮಾಡ್ತಾ ಇದೀಯಾ ಅಂತ ರೂಮ್ ಒಳಗಡೆ ಬರ್ತಾರೆ. ಏನಿಲ್ಲ ಮಮ್ಮಿ, ಇನ್ನೂ ಏನು ಕಾಲೇಜ್ ಹೋಗ್ಬೇಕಲ್ವಾ, ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಹೌದಾ, ಸರಿ ಬಾ ಇಲ್ಲಿ ಕೂತ್ಕೋ, ನಾನು ನಿನ್ನ ಹತ್ರ ಸ್ವಲ್ಪ ಏನೋ ಮಾತಾಡಬೇಕು ಅಂಥೇಳಿ ಕೀರ್ತಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಮಾತು ಶುರು ಮಾಡ್ತಾರೆ. ಡಿಂಪು, ನೀನೇನಾದರೂ ಸಾತ್ವಿಕ್ನ ಲವ್ ಮಾಡ್ತಾ ಇದೀಯಾ? ಏನು ಇಲ್ಲ ಮಮ್ಮಿ, ನೀವು ಯಾಕೆ ಹಿಂಗೆ ಕೇಳ್ತಾ ಇದ್ದೀರಾ? ಅವನು ನನ್ನ ಬೆಸ್ಟ್ ಫ್ರೆಂಡ್. ಗೊತ್ತು ಡಿಂಪು, ಸಾತ್ವಿಕ್ ನಿನ್ನ ನೋಡೋ ದೃಷ್ಟಿ ಅವ್ನು ನಿನ್ನ ಮೇಲೆ ಪ್ರೀತಿ ಇಟ್ಟಿದ್ದಾನೆ ಅಂತ ಅಂದ್ಕೊಳ್ತಿದ್ದೇನೆ, ಅಥವಾ ಒಂದೊಳ್ಳೆ ಸ್ನೇಹನೇ ಆಗಿರ್ಬೋದು. ಮೊನ್ನೆ ಟ್ರಿಪ್ಪಲ್ಲಿ ಮಧ್ಯರಾತ್ರಿ ಇಬ್ಬರು ನೀವು ಆಚೆ ಕೂತ್ಕೊಂಡು ಊಟ ಮಾಡುವಾಗ ಸಾತ್ವಿಕ್ ನಿನ್ನ ತುಂಬ ಪ್ರೀತಿಯಿಂದ ನೋಡ್ತಾ ಇದ್ದ. ಸಾತ್ವಿಕ್ ತುಂಬ ಒಳ್ಳೆ ಹುಡುಗ, ಆ ಹುಡುಗನ ಬಗ್ಗೆ ನನಗೆ ಯಾವುದೇ ಕೆಟ್ಟ ಅಭಿಪ್ರಾಯ ಇಲ್ಲ. ಆದರೆ ಈಗ ನಿನ್ನ ಮುಂದಿನ ಭವಿಷ್ಯ ಎಜುಕೇಷನ್ ಕಡೆ ಗಮನ ಇರಬೇಕು. ಪ್ರೀತಿ ಮಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಅದು ಈ ಏಜಲ್ಲಿ ಕಾಮನ್. ಬಟ್ ನೀನು ಎಜುಕೇಷನ್ನ ಫಸ್ಟ್ ಕಂಪ್ಲೀಟ್ ಮಾಡು ಡಿಂಪು. ಮಮ್ಮಿ ಸ್ವಲ್ಪ ಸುಮ್ಮನೆ ಇರ್ತೀರಾ, ನಾನು ಸ್ವಲ್ಪ ಮಾತಾಡ್ತೀನಿ, ನನ್ನ ಮಾತು ಸಹ ಸ್ವಲ್ಪ ಕೇಳಿ. ಸಾತ್ವಿಕ್ ನನ್ನ ಬೆಸ್ಟ್ ಫ್ರೆಂಡ್, ನಾನು ಯಾವತ್ತೂ ಅವನ್ನ ಆ ದೃಷ್ಟಿಯಲ್ಲಿ ನೋಡಿಲ್ಲ. ಆ್ಯಂಡ್ ಇನ್ನೊಂದು, ಈ ಪ್ರೀತಿ ಪ್ರೇಮದ ಬಗ್ಗೆ ನನಗಿನ್ನೂ ಅಷ್ಟೊಂದು ಗೊತ್ತಿಲ್ಲ.
ಆ ಥರ ಪ್ರೀತಿ ಮಾಡಬೇಕಂದ್ರೂ ನಾನು ಎಜುಕೇಷನ್ ಕಂಪ್ಲೀಟ್ ಮಾಡದೆ ಯಾರನ್ನೂ ಸಹ ಪ್ರೀತಿ ಮಾಡಲ್ಲ. ಹಾಗೂ ಯಾರೋ ಒಬ್ಬರ ಮೇಲೆ ಪ್ರೀತಿ ಅಂತ ಆದರೂ ಅದು ಪ್ರೀತಿ ಅಂತ ಕನ್ಫರ್ಮ್ ಆದಮೇಲೆ ಫಸ್ಟ್ ನಿಮ್ಮ ಹತ್ರನೇ ಬಂದು ನಾನು ಹೇಳೋದು. ನಾನು ಹೇಳ್ತಾ ಇರೋದು ಹಾಗಲ್ಲ ಡಿಂಪು, ನಾಡಿದ್ದಿಂದ ನೀನು ಕಾಲೇಜ್ಗೆ ಹೋಗ್ತೀಯಾ, ಯಾರಾದರೂ ಸ್ನೇಹ ಆಗಿ ಅದು ಪ್ರೀತಿಯಾಗಿ ನಮಗೆ ತಿಳಿದೇನೆ ಹೋದರೂ ನಿನ್ನ ಎಚ್ಚರಿಕೆಯಲ್ಲಿ ನೀನಿರು. ನೀನು ಯಾವುದೇ ತಪ್ಪು ಸಹ ಮಾಡಲ್ಲ ಅಂತ ನನಗಿಂತ ನಿನ್ನ ಮೇಲೆ ನನಗೆ ನಂಬಿಕೆ ಜಾಸ್ತಿ ಇದೆ. ಈ ಕಣ್ಣು ನೋಡಿದವರೆಲ್ಲ ಇಷ್ಟಪಟ್ಟರೆ ಅದು ತಪ್ಪಾಗುತ್ತೆ, ಅದನ್ನು ಪ್ರೀತಿ ಅಂತ ಅನ್ಕೋಬೇಡ. ತಾಯಿಯಾಗಿ ಒಳ್ಳೆ ಸ್ನೇಹಿತೆ ಆಗಿ ಕೆಲವೊಂದು ಮಾತುಗಳನ್ನ ನಿನಗೆ ಹೇಳಬೇಕು, ಹೇಳಿದ್ದೀನಿ. ಪ್ರೀತಿ ಅನ್ನೋದು ನಿನ್ನ ಆಯ್ಕೆ, ಆ ಆಯ್ಕೆ ಸರಿಯಾಗಿರಬೇಕು ಅಷ್ಟೆ. ನಾನಿವಾಗ ಸಾತ್ವಿಕ್ ಬಗ್ಗೆ ಹೀಗೆ ಹೇಳ್ದೆ ಅಂತ ಅವನ ಜೊತೆ ಮಾತಾಡದೆ ಇರಬೇಡ, ಅವನಿಗೂ ಸಹ ಬೇಜಾರಾಗತ್ತೆ. ಚೆನ್ನಾಗಿ ಓದಿ ನಿನ್ನ ಆಸೆ ಪ್ರಕಾರ ನೀನು ಒಳ್ಳೆ ಲಾಯರ್ ಆಗಬೇಕು ಅನ್ನೋದು ನನ್ನ ಆಸೆ ಕೂಡ. ಆಮೇಲೆ ಈ ಮದುವೆ ಮಕ್ಕಳು ಅನ್ನೋದು ಹೆಣ್ಮಕ್ಳ ಲೈಫಲ್ಲಿ ಇದ್ದಿದ್ದೆ. ನಾನಿದನ್ನು ಎಲ್ಲ ನಿನಗೆ ಹೇಳಬೇಕು ಅಂತ ನಿನ್ನ ಹತ್ರ ಹೇಳಿಲ್ಲ. ಅವತ್ತು ಮಧ್ಯರಾತ್ರಿ ನೀವಿಬ್ಬರು ಕುತ್ಕೊಂಡು ಊಟ ಮಾಡ್ತಿದ್ದಾಗ ನೋಡಿದೆ, ನನ್ನ ಮನಸ್ಸಿಗೆ ಏನೋ ಒಂದು ಅನ್ನಿಸ್ತು, ಹಾಗಾಗಿ ಹೇಳಿದೆ. ಮಮ್ಮಿ, ಅವತ್ತು ರಾತ್ರಿ ನನಗೆ ತುಂಬ ಹೊಟ್ಟೆ ಹಸಿತಾ ಇತ್ತು, ನಿಮ್ಮನ್ನು ಯಾರನ್ನಾದರೂ ಎಬ್ಸೋಣ ಅಂದರೆ ನೀವೆಲ್ಲ ಟಯರ್ಡಾಗಿ ಮಲಗಿದ್ರಿ. ಸೊ ಸಾತ್ವಿಕ್ ಆದರೆ ಇಮಿಡಿಯೇಟ್ ಬರ್ತಾನೆ ಅಂತ ಅವನ್ನ ಕರೆದೆ ಅಷ್ಟೆ. ಪಾಪ ಅಷ್ಟು ರಾತ್ರಿಲಿ ಅವ್ನು ನನಗೋಸ್ಕರ ಯಾವುದೋ ಬೆಳ್ಳುಳ್ಳಿ ರೈಸ್ ಅಂತ ಮಾಡಿಬಿಟ್ಟು ಕೊಟ್ಟ ಮಮ್ಮಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ? He is my best friend mummy. ಅವನ ಬಗ್ಗೆ ಆ ಥರ ಎಲ್ಲ ತಪ್ಪು ತಿಳ್ಕೊಬೇಡ. ಸರಿ ಡಿಂಪು, ಆಯಿತು, ನಾನು ಹೊರಡ್ತೀನಿ, ಕೆಲಸ ಇದೆ, ನೀನು ಮುಂದುವರಿಸ್ಕೊ. ತಾಯಿ ತಿಳಿಸಿ ಹೇಳಿದ ಮಾತುಗಳು ತಪ್ಪು ಸರಿನಾ? ಕೆಲವೊಬ್ಬರು ಹೆಣ್ಮಕ್ಳ ಲೈಫಲ್ಲಿ ಎಲ್ಲ ತಾಯಿರು ತಿಳಿಸಿ ಬುದ್ಧಿ ಮಾತು ಹೇಳೋದಿಲ್ಲ, ಕೆಲವೊಬ್ಬರ ಲೈಫಲ್ಲಿ ಫ್ರೆಂಡ್ಲಿ ಆಗಿದ್ದು ಎಲ್ಲ ಹೇಳ್ಕೊತಾರೆ. ಸೊ ನಿಮಗೇನು ಅನ್ನಿಸ್ತು ಈ ಕಥೆನ ಕೇಳಿಸ್ಕೊಂಡು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.